ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು S S L C ವಿಜ್ಞಾನ ವಿಷಯದಲ್ಲಿರ್ತಕ್ಕಂಥ ಪಾಠ niyantran mattu sahabhagitva. ಸೊ ಈ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ಇದು ಏಳನೆಯ ಪಾಠ, ಪಾರ್ಟ್ ಒನ್ ಪುಸ್ತಕದಲ್ಲಿರ್ತಕ್ಕಂಥ ಒಂದು ಬಯೋದಲ್ಲಿರ್ತಕ್ಕಂಥ ಜೀವಶಾಸ್ತ್ರದ ಪಾಠ. ಸೊ ಈ ಮುಂಚೆ ನಾನು ಪಠ್ಯದ ಒಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೆ. ಇದು ಅಭ್ಯಾಸ ಪ್ರಶ್ನೆಗಳ ವಿಡಿಯೋಗಳಿದೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಪ್ರಶ್ನೆ ಒಂದು, ಈ ಕೆಳಗಿನವುಗಳಲ್ಲಿ ಯಾವುದು ಸಸ್ಯ ಹಾರ್ಮೋನು ಅಂತ ಕೇಳಿದ್ರು. ಆಯ್ಕೆ ಡಿ ಸೈಟೋಕೆನಿನ್ ಅನ್ನೋದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಎರಡು ನರು ಎರಡು ನರಕೋಶಗಳ ನಡುವಣ ಅಂತರವನ್ನು ಹೀಗೆಂದು ಕರೆಯುತ್ತಾರೆ. ಉತ್ತರ ಸಂಸರ್ಗ, ವೆರಿ ಇಂಪಾರ್ಟೆಂಟ್. ಪ್ರಶ್ನೆ ಮೂರು, ಮೆದುಳಿನ ಮುಖ್ಯ ಕಾರ್ಯವೇನು ಅಂತ ಕೇಳಿದರು. ಸೊ ಆಲೋಚನೆ ಮಾಡೋದು, ದೇ ಹೃದಯದ ಬಡಿತವನ್ನು ನಿಯಂತ್ರಿಸೋದು, ದೇಹದ ಸಮತೋಲನ, ಕೊಟ್ಟಿರೋ ಎಲ್ಲವೂ ಅಂತ ಕೇಳಿದ್ದಾರೆ. ಸೊ ಕೊಟ್ಟಿರುವ ಎಲ್ಲವೂ ಅಂತಕ್ಕಂಥ ಆಯ್ಕೆನೇ ಸರಿ ಇದೆ. ಪ್ರಶ್ನೆ ನಾಲ್ಕು, ಎಸ್, ನಮ್ಮ ದೇಹದಲ್ಲಿ ಗ್ರಾಹಕಗಳ ಕಾರ್ಯವೇನು? ಗ್ರಾಹಕಗಳು ಸರಿಯಾಗಿ ಕಾರ್ಯನಿರ್ವಹಿಸದ ಸಂದರ್ಭಗಳಲ್ಲಿ ಯೋಚಿಸಿ ಯಾವ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿವೆ ಅಂತ ಕೇಳಿದ್ದಾರೆ. ಉತ್ತರ, ಗ್ರಾಹಕಗಳು ನಮ್ಮ ದೇಹದಲ್ಲಿ ಪ್ರಚೋದನೆಯನ್ನು ಸ್ವೀಕರಿಸ್ತವೆ. ಒಂದು ವೇಳೆ ಗ್ರಾಹಕರು ಸರಿಯಾ ಗ್ರಾಹಕಗಳು ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ದರೆ ದೇಹವು ಪರಿಸರದ ಪ್ರಚೋದನೆಗಳಿಗೆ ಪ್ರತಿಕ್ರಿಯೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಉದಾಹರಣೆ, ನೆಗಡಿಯಾದಲ್ಲಿ ಮೂಗು ವಾಸನೆಯನ್ನು ಗ್ರಹಿಸೋದೇ ಇಲ್ಲ. ಇನ್ನು ಐದನೇ ಪ್ರಶ್ನೆ, ನರಕೋಶದ ಚಿತ್ರ, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ನಿಮ್ಮ ಪುಸ್ತಕದಲ್ಲಿ ಅದನ್ನು ಚೆನ್ನಾಗಿ ನೋಡ್ಕೊಡ್ರಿ, ಯಾಕಂದರೆ ನರಕೋಶದ ಚಿತ್ರವನ್ನು ನಿಮಗೆ ಎರಡು ಅಂಕಕ್ಕೆ ಕೇಳ್ತಾರೆ. ವಿಶೇಷವಾಗಿ ಎಲ್ಲ ಭಾಗಗಳು, ನರತುದಿ, ಆಕ್ಸಾನ್, ಡೆಂಡ್ರೈಟ್, ಸಂಸರ್ಗ, ಅವುಗಳನ್ನು ನಿಮಗೆ ಗುರುತಿಸೋದನ್ನು ಕೂಡ ನಿಮ್ಗೆ ಏನಾಗಬೇಕಪ್ಪ ಅಂತಂದರೆ ಬರಬೇಕು. ಮುಂದಿನ ಪ್ರಶ್ನೆ ಮಕ್ಕಳೇ, ನರಕೋಶದ ಕಾರ್ಯ ಅಂತ ಕೇಳಿದರು. ಏನು ನರಕೋಶದ ಕಾರ್ಯ ಅಂತಂದರೆ ಅದು ಮುಖ್ಯವಾಗಿ ಡೆಂಡ್ರೈಟ್, ಕೋಶಕಾಯ, ಆಕ್ಸಾನ್ ಮತ್ತು ಸಂಸರ್ಗ ಅಂತಕ್ಕಂಥ ಭಾಗಗಳನ್ನು ಹೊಂದಿದೆ. ಇಲ್ಲಿ ಡೆಂಡ್ರೈಟ್ಗಳು ಏನು ಮಾಡ್ತಾವಂದರೆ ಪ್ರಚೋದನೆಯನ್ನು ಸ್ವೀಕರಿಸ್ತವೆ ಮತ್ತು ನರಕೋಶವು ಕಾರ್ಯಪ್ರವೃತ್ತಿಯನ್ನು ಹೊಂದಲು ವಿದ್ಯುತ್ ಆವೇಗಗಳನ್ನು ಕೋಶಕಾಯಕ್ಕೆ ಸಾಗಿಸ್ತವೆ. ಇನ್ನು ಆಕ್ಸಾನ್ಗಳು ಏನು ಮಾಡ್ತಾವಂದ್ರೆ ನರಕೋಶದಿಂದ ಹೊರಟ ಉದ್ದನೆಯ ರಚನೆಯಾಗಿದ್ದು ವಿದ್ಯುತ್ ಆವೇಗಗಳನ್ನು ನರಕೋಶದಿಂದ ಹೊರಗೆ ಸಾಗಿಸ್ತವೆ. ಇನ್ನು ಲಾಸ್ಟ್ ಸಂಸರ್ಗ, ಇದು ಅಂತಿಮವಾಗಿ ನರಾವೇಗಗಳನ್ನು ನರಕೋಶಗಳಿಂದ ಸ್ನಾಯುಕೋಶಗಳು ಅಥವಾ ಗ್ರಂಥಿಗಳಂಥ ಇತರ ಜೀವಕೋಶಗಳಿಗೆ ವಿತರಿಸಲು ಅನುವು ಮಾಡಿಕೊಡ್ತವೆ ಅಂತಕ್ಕಂಥ ಅಂಶವನ್ನು ನೀವು ಬರೆದ್ರೆ ಸೊ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಸಸ್ಯಗಳಲ್ಲಿ ದ್ವಿತೀಯ ಅನುವರ್ತನೆ ಹೇಗೆ ಉಂಟಾಗುತ್ತದೆ ಅಂತ ಕೇಳಿದರು. ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್. ಸೊ ಸಸ್ಯಗಳು ಬೆಳಕಿಗೆ ತೋರುವ ಪ್ರತಿಕ್ರಿಯೆಯನ್ನು ನಾವು ದ್ವಿತೀಯ ಅನುವರ್ತನೆ ಅಂತ ಕರಿತೀವಿ. ಅಂದರೆ ಬೆಳೆಯುತ್ತಿರುವ ಸಸ್ಯಗಳು ಬೆಳಕನ್ನು ಗ್ರಹಿಸಿದಾಗ ಅದರ ಕಾಂಡದಿಂದ ಕಾಂಡದ ತುದಿಯಿಂದ ಆಕ್ಸಿನ್ ಹಾರ್ಮೋನು ಸಂಶ್ಲೇಷಿಸಲ್ಪಟ್ಟು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯವನ್ನು ಮಾಡ್ತದೆ. ಇನ್ನು ಯಾವಾಗ ಬೆಳಕು ಸಸ್ಯದ ಒಂದು ಕಡೆಯಿಂದ ಪಸರಿಸಲು ಪ್ರಾರಂಭಿಸುತ್ತದೆಯೋ ಆಕ್ಸಿನ್ ಕಾಂಡದ ನೆರಳಿನ ಭಾಗದ ಕಡೆಗೆ ವಿಸರಣೆಗೊಳ್ಳುತ್ತದೆ. ಆಕ್ಸಿನ್ನ ಈ ಸಾಂದ್ರತೆ ಬೆಳಕಿನಿಂದ ದೂರವಿರುವ ಕಾಂಡದ ಭಾಗದಲ್ಲಿರುವ ಜೀವಕೋಶಗಳನ್ನು ಉದ್ದವಾಗಿ ಬೆಳಲಿಕ್ಕೆ ಪ್ರಚೋದನೆ ಮಾಡ್ತದೆ. ಹೀಗೆ ಸಸ್ಯ ಬೆಳಕಿನ ಕಡೆಗೆ ಬಾಗ್ತದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಮೆದುಳು ಬಳ್ಳಿ ಗಾಯಗೊಂಡ ಸಂದರ್ಭದಲ್ಲಿ ಯಾವ ಸಂಕೇತಗಳು ರವಾನೆಗೆ ಅಡ್ಡಿಯನ್ನು ಉಂಟು ಮಾಡ್ತವೆ ಅಂತ ಕೇಳಿದ್ರು. ಇಲ್ಲಿ ಮೆದುಳು ಬಳ್ಳಿ ಗಾಯಗೊಂಡಾಗ ಪರಾವರ್ತಿತ ಕ್ರಿಯೆ ಮತ್ತು ಅನೈಚ್ಛಿಕ ಕ್ರಿಯೆಗಳ ಸಂಕೇತಗಳ ರವಾನೆಗೆ ಅಡ್ಡಿ ಉಂಟು ಮಾಡ್ತದೆ. ಏಕೆಂದರೆ ಪರಾವರ್ತಿತ ಕ್ರಿಯೆ ಕೇಂದ್ರ ಮೆದುಳು ಬಳ್ಳಿಯಾಗಿದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಸಸ್ಯಗಳಲ್ಲಿ ರಾಸಾಯನಿಕ ಸಹಭಾಗಿತ್ವ ಹೇಗೆ ಉಂಟಾಗ್ತದೆ ಅಂತ ಕೇಳಿದರು. ಸೊ ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಸಸ್ಯಗಳಲ್ಲಿ ಹಾರ್ಮೋನ್ಸ್ ಬರಿಬೇಕು. ಆಕ್ಸಿನ್ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ, ಜಿಬ್ಬರ್ಲಿನ್ ಕಾಂಡದ ಬೆಳವಣಿಗೆಗೆ ಸಹಾಯ, ಸೈಟೋಕೆನಿನ್ ಕೋಶ ವಿಭಜನೆಯನ್ನು ಉತ್ತೇಜಿಸ್ತದೆ, ಅಬಿಸಿಕ್ ಆಮ್ಲ ಬೆಳವಣಿಗೆಯನ್ನು ಪ್ರತಿಬಿಂಬಿಸ್ ಪ್ರತಿಬಂಧಿಸ್ತದೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಅನೈಚ್ಛಿಕ ಕ್ರಿಯೆ ಮತ್ತು ಪರಾವರ್ತಿತ ಕ್ರಿಯೆಗಳ ವ್ಯತ್ಯಾಸವನ್ನು ಕೇಳಿದರು. ಇಲ್ಲಿ ಅನೈಚ್ಛಿಕ ಕ್ರಿಯೆಗಳು ನಿಧಾನವಾಗಿ ನಡೆದರೆ ಪರಾವರ್ತಿತ ಕ್ರಿಯೆಗಳು ವೇಗವಾಗಿ ನಡೀತವೆ. ಅನೈಚ್ಛಿಕ ಕ್ರಿಯೆಗಳು ಮೆದುಳಿನಿಂದ ನಿಯಂತ್ರಿಸಲ್ಪಟ್ಟಿದ್ರೆ ಪರಾವರ್ತಿತ ಕ್ರಿಯೆಗಳು ಮೆದುಳು ಬಳಿಯಿಂದ ನಿಯಂತ್ರಣವನ್ನು ಒಳಪಡ್ತವೆ. ಇನ್ನು ನರವ್ಯೂಹ ವ್ಯವಸ್ಥೆ ಮತ್ತು ಹಾರ್ಮೋನುಗಳ ಕಾರ್ಯವಿಧಾನದ ವ್ಯತ್ಯಾಸವನ್ನು ಕೇಳಿದ್ದಾರೆ. Very simple. ನರವ್ಯೂಹ ವ್ಯವಸ್ಥೆಯಲ್ಲಿ ಸಂವಹನ ವಿದ್ಯುತ್ ಆವೇಗಗಳ ಮೂಲಕ ನಡೀತದೆ. ಹಾರ್ಮೋನುಗಳಲ್ಲಿ ಸಂವಹನ ರಾಸಾಯನಿಕಗಳ ಮೂಲಕ ನಡೀತದೆ. ನರವ್ಯೂಹ ವ್ಯವಸ್ಥೆಯಲ್ಲಿ ಸಂಪರ್ಕ ಹೊಂದಿದ ಜೀವಕೋಶಗಳನ್ನು ಮಾತ್ರ ತಲುಪಿಸ್ತದೆ. ಹಾರ್ಮೋನುಗಳು ದೇಹದ ಪ್ರತಿ ಜೀವಕೋಶವನ್ನು ತಲುಪಿಸ್ತದೆ. ನರವ್ಯೂಹ ನಿರಂತರವಾಗಿ ವಿದ್ಯುತ್ ಆವೇಗಗಳನ್ನು ಸೃಷ್ಟಿಸಿ ಪ್ರಸರಣ ಮಾಡೋದಿಲ್ಲ. ಹಾರ್ಮೋನುಗಳು ಸಂವಹನವನ್ನು ಹೆಚ್ಚು ಸ್ಥಿರವಾಗಿ ಮಾಡ್ತವೆ ಮತ್ತು ನಿರಂತರವನ್ನಾಗಿ ಇಡ್ತವೆ. ಇನ್ನು ನರವ್ಯೂಹ ವ್ಯವಸ್ಥೆ ಕಾರ್ಯನಿರ್ವಹಣೆ ವೇಗವಾಗಿ ನಡೆದರೆ ಹಾರ್ಮೋನುಗಳ ಕಾರ್ಯನಿರ್ವಹಣೆ ನಿಧಾನವಾಗಿ ನಡೀತದೆ ಅನ್ನೋದನ್ನು ನೀವು ವ್ಯತ್ಯಾಸದ ನಮೂನೆಯಲ್ಲಿ ಬರಿಬೇಕು. ಇನ್ನು ಲಾಸ್ಟ್ ಪ್ರಶ್ನೆ ಇತ್ತು, ಒಂದು ಜೀವಿಯಲ್ಲಿ ಸಹಭಾಗಿತ್ವ ಮತ್ತು ನಿಯಂತ್ರಣ ವ್ಯವಸ್ಥೆಯ ಅಗತ್ಯತೆ ಏನು ಅಂತ ಪ್ರಶ್ನೆನೂ ಕೂಡ ನಿಮಗೆ ಕೇಳ್ತಾರೆ. ಸೊ ಏನಪ್ಪ ಅಂದರೆ, ಬಹುಕೋಶೀಯ ಜೀವಿಗಳು ಅದರಲ್ಲೂ ಪ್ರಾಣಿಗಳು ಹೆಚ್ಚು ಚಟುವಟಿಕೆಯಿಂದ ಕೂಡಿರ್ತದೆ. ದೇಹದ ಪ್ರತಿಯೊಂದು ಅಂಗ ನಿರ್ದಿಷ್ಟ ಕಾರ್ಯವನ್ನು ಮಾಡ್ತದೆ. ಈ ಎಲ್ಲ ಅಂಗಗಳ ಕಾರ್ಯಚಟುವಟಿಕೆಗೆ ಸಹಭಾಗಿತ್ವ ಮತ್ತು ನಿಯಂತ್ರಣ ಬೇಕೇ ಬೇಕು ಅಂತ ಬರಿಬೇಕು. ಲಾಸ್ಟ್ ಕ್ವಶನ್, ಮುಟ್ಟಿದರೆ ಮುನಿಸಸ್ಯದ ಚಲನೆ ಮತ್ತು ನಮ್ಮ ಕಾಲುಗಳ ಚಲನೆಯ ನಡುವಿನ ವ್ಯತ್ಯಾಸವನ್ನು ಕೇಳಿದರು. ಇಲ್ಲಿ ಮುಟ್ಟಿದರೆ ಮುನಿಸಸ್ಯದ ಚಲನೆ ಪ್ರಚೋದನೆಗೆ ತತ್ಕ್ಷಣದ ಪ್ರತಿಕ್ರಿಯೆ ಕೊಡ್ತದ. ಬಟ್ ಇದು ನಮ್ಮ ಕಾಲುಗಳ ಚಲನೆ ಐಚ್ಛಿಕ ಚಲನೆ ಆಗದ. ಇನ್ನು ಮುಟ್ಟಿದರೆ ಮುನಿಸಸ್ಯದ ಚಲನೆ ಸಸ್ಯ ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಬದಲಾಯಿಸಿ ಉಬ್ಬುವ ಅಥವಾ ಮುದುಡುವ ಮೂಲಕ ಆಕಾರವನ್ನು ಬದಲಿಸ್ತವೆ. ಬಟ್ ನಮ್ಮ ಕಾಲುಗಳ ಚಲನೆ ಸ್ನಾಯುಕೋಶಗಳು ವಿಶೇಷ ಪ್ರೋಟೀನ್ಗಳನ್ನು ಹೊಂದಿದ್ದು ಜೀವಕೋಶದೊಳಗಿನ ತಮ್ಮ ಆಕಾರ ಮತ್ತು ಸಂಯೋಜನೆ ಎರಡನ್ನ ಬದಲಿಸಿಕೊಳ್ತದೆ ಅಂತ ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಸ್ನೇಹಿತರೆ ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದ್ರಿ. ಸೊ ಮತ್ತು ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನ ಕೂಡ ಇದೇ ತನ್ನಾಗಿ ನಿಮಗೆ ಪೋಸ್ಟ್ ಮಾಡ್ತಾನೆ ಇರ್ತೀವಿ. ಸೊ ಖಂಡಿತವಾಗಿ ನೀವು ಅವುಗಳನ್ನು ವಾಚ್ ಮಾಡಿ ಅಂತ ಹೇಳ್ತಾ ಹೆಚ್ಚು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದ್ರಿ. ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳ ಲಿಂಕ್ ಇದ್ದಾವೆ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆದರೆ ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.